ಎರಡು ಬೌಲ್ ಕಡಲೆ ಹಿಟ್ಟು, ಒಂದು ಬೌಲ್ ಶೇಂಗಾ, ಹಾಗೆ ಒಂದು ಬೌಲ್ ಅಕ್ಕಿ ಹಿಟ್ಟು, ಒಂದು ಬೌಲ್ ಚಿರೋಟಿ ರವೆ, ಒಂದು ಚಮಚ ಖಾರದ ಪುಡಿ, ಸ್ವಲ್ಪ ಎಳ್ಳು ಹಾಗೂ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿಸಿಟ್ಕೊಂಡಿರೋ ಎಣ್ಣೆ ಒಂದು ಬೌಲ್. ಮೊದಲಿಗೆ ನಾವಿಲ್ಲಿ ಒಂದು ಬಾಣಲಿನ ತಗೊಂಡು ಅದರೊಳಗೆ ಶೇಂಗಾನ ಹಾಕ್ಕೊತಾ ಇದ್ದೀವಿ. ಶೇಂಗಾನ ಹಾಕ್ಕೊಂಡು ಹುರ್ಕೋಬೇಕು. ಈಗ ಸಿಪ್ಪೆ ಬಿಡಿಸ್ಕೊಂಡು ಮಿಕ್ಸಿಯೊಳಗೆ ಶೇಂಗಾನ ಹಾಕ್ಕೊತಾ ಇದ್ದೀವಿ. ಶೇಂಗಾನ ನುಣ್ಣಗೆ ರುಬ್ಕೋಬಾರ್ದು, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿರಬೇಕು. ಈಗ ಒಂದು ತಟ್ಟೆನ ತಗೊಂಡು ಅದರೊಳಗೆ ಅಕ್ಕಿ ಹಿಟ್ಟು ಹಾಗೆ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಇವಾಗ ಚಿರೋಟಿ ರವೆನ ಹಾಕ್ಕೊಳ್ಳಿ ಹಾಗೂ ರುಬ್ಬಿಟ್ಕೊಂಡಿರೋ ಅಂತಹ ಶೇಂಗಾನ ಹಾಕ್ಕೋಬೇಕು. ನಂತರ ಎಳ್ಳು ಹಾಗೂ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿನ ಹಾಕ್ಕೊಳ್ಳಿ. ನಂತರ ಕಾಯಿಸಿಟ್ಕೊಂಡಿರೋ ಎಣ್ಣೆನ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚಪಾತಿ ಅದಕ್ಕೆ ಇದನ್ನು ಕಲಿಸ್ಕೋಬೇಕು. ತೆಳ್ಳಗೆ ಕಲ್ಸೋಕೆ ಹೋಗಬೇಡಿ. ನೋಡಿ, ಕಲಸಿರೋ ಹಿಟ್ಟನ್ನು ಈ ರೀತಿ ಲಿಪ್ಪಟ್ಟಿನ ಥರ ಆಕಾರ ಮಾಡ್ಕೋಬೇಕು. ನೋಡಿ, ಇದೇ ಥರ ಇಷ್ಟನ್ನು ನಾವು ಮಾಡ್ಕೊಂಡಿದ್ದೀವಿ. ನೋಡಿ, ಗ್ಯಾಸ್ ಮೇಲೆ ಬಾಣಲಿನ ಇಟ್ಕೊಂಡು ಅದರೊಳಗೆ ಎಣ್ಣೆನ ಹಾಕ್ಕೊಳ್ಳಿ.
ಈ ಪ್ಲೇಟ್ ಗಿಟ್ಕ ಕಣಮ್ಮ.
ಎಣ್ಣೆ ಕಾದ ನಂತರ ಒಂದೊಂದಾಗಿ ಮಾಡ್ಕೊಂಡಿರೋ ಲಿಪ್ಪಟ್ಟನ್ನು ಇದರೊಳಗೆ ಹಾಕ್ಕೋಬೇಕು. ನೋಡಿ, nippattu ಈ ರೀತಿ ಬ್ರೌನ್ ಕಲರ್ ಆಗಿ ಫ್ರೈ ಆಗಿರಬೇಕು. ಹಾಗೆ ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ತೆಗಿಲ್ಲ.
ಒಂದು ಸಲ ಮನೆಯಲ್ಲಿ ಈ ರೀತಿ ರುಚಿಯಾಗಿರುವ ಲಿಪ್ಪಟ್ಟನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.